ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ಅನಿಲ್ ಮೆಣಸಿನಕಾಯಿ ಎಲ್ಲಿ ಅನ್ನೋ ಪ್ರಶ್ನೆಗೆ ಇವತ್ತು ಉತ್ತರ ಸಿಗ್ತಾ ಇದೆ. ಅವ್ರು ರಾಜಕಾರಣದಿಂದ ದೂರ ಇದ್ದಾರೋ, ಜನರಿಂದ ದೂರ ಇದ್ದಾರೋ, ಅಥವಾ ವೈಯಕ್ತಿಕವಾಗಿ ಏನೋ ಕೆಲಸ ಇದೆ ಗೊತ್ತಿಲ್ಲ. ಆದರೆ ಮತ್ತೊಂದು ಉದ್ದೇಶವನ್ನು ಇಟ್ಟುಕೊಂಡು ಬಂದಿದ್ದಾರೆ. ಅದು ಸಂವಿಧಾನದ ಯಾತ್ರೆ, ಸಂವಿಧಾನದ ಜಾತ್ರೆ. ಇದು ಇವತ್ತು ಸಿಂಗಟಾಲೂರದಲ್ಲಿ ಅವರು ವೀರಭದ್ರ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಅಲ್ಲಿಂದ ಆರಂಭ, ಅಂದರೆ ಸಭೆ ನಡೆಸಿ ಅದರ ಎಲ್ಲ ಯೋಜನೆ ಯೋಚನೆಗಳನ್ನು ಇವತ್ತು ಬ್ಲೂ ಪ್ರಿಂಟ್ ಅಂತೀವಿ, ಆ ರೀತಿ ಒಂದು ವ್ಯವಸ್ಥೆ ಮಾಡಲಿಕ್ಕೆ ಬಂದಿದ್ದಾರೆ. ಕಳೆದ ಒಂದು ವರ್ಷದಿಂದ ಅವ್ರನ್ನ ಕೇಳ್ತಾ ಇದ್ರು ಎಲ್ಲರೂ, ಈಗ ನಮ್ಮ ಎದುರಿಗೆ ಇದ್ದಾರೆ. ಏನು ಈ ಸಂವಿಧಾನದ ಯಾತ್ರೆ, ಏನು ಜಾತ್ರೆ ಮಾಡ್ತಾ ಇದ್ದಾರೆ, ಅವರನ್ನು ಕೇಳಬೇಕು, ನಿಮ್ಗೆ ತಿಳಿಸ್ಬೇಕು ಅನ್ನೋಗೋಸ್ಕರ ನಮ್ಮ ಜೊತೆಗೆ ಅವರು ನಮ್ಮ ಆಸ್ಕ್ ವೀಕ್ಷಕರ ಪರವಾಗಿ ಅವ್ರನ್ನ ತುಂಬ ಹೃದಯದಿಂದ ಅಭಿನಂದನೆ ಸಲ್ಲಿಸಿ ಸ್ವಾಗತ ಮಾಡ್ತೀವಿ ಸರ್. ಎಲ್ಲಿದ್ರಿ, ಏನು ನಿಮ್ಮ ಪರಿಚಯನ ಹೋಗ್ತಾ ಇದೆ ಏನೋ ಗೊತ್ತಿಲ್ಲ. BJP ಅವರು ಕೇಳ್ತಾ ಇದ್ದಾರೆ, ಜನ ಕೇಳ್ತಾ ಇದ್ದಾರೆ, ನಿಮ್ಮ ಅಭಿಮಾನಿ ಕೇಳ್ತಾ ಇದ್ದಾರೆ, ಹಿತೈಷಿಗಳು ಕೇಳ್ತಾ ಇದ್ದಾರೆ, ನಿಮ್ಮ ಹಿಂದಿರುವ ಕಾರ್ಯಕರ್ತರು ಕೇಳ್ತಾ ಇದ್ದಾರೆ.
ನಾ ಎಲ್ಲ ಜನರ ಮನಸ್ಸಿನಲ್ಲಿ 100% ಇದ್ದೀನಿ. ಪ್ರತಿನಿತ್ಯ ಭಾಳಷ್ಟು ಜನ ಗದಗ್ನವ್ರು ಫೋನ್ ಮಾಡ್ತಾರೆ. ಈಗಾಗಲೇ ಎಲ್ಲರಿಗೂ ಬಹುಶಃ ಕಳೆದ ಬಾರಿನೂ ಕೂಡ ತಮ್ಮ ಜೊತೆ ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಹೇಳಿದ್ದೀನಿ, ಎಲ್ರಿಗೂ ಇನ್ನು ರಾಜಕಾರಣ ಸಾಕು ಅಂದರೆ ನನಗೆ ಎಲೆಕ್ಟ್ರಲ್ ಪಾಲಿಟಿಕ್ಸಲ್ಲಿ ಇರಲ್ಲ, ನಿಮ್ಮ ಜೊತೆಗಿದ್ದೀನಿ ಅಂತಕ್ಕಂಥದ್ದನ್ನು ನಾನು ಯಾವತ್ತೂ ಕೂಡ ಹೇಳ್ಕೊಂತ ಬಂದಿದ್ದೀನಿ. ಇವತ್ತು ಕಳೆದ ಬಾರಿ ನಾವು ರಾಮ ಮಂದಿರ ಆದ ತಕ್ಷಣ ರಾಮ ಮಂದಿರ ಯಾವ ರೀತಿ ಸಂವಿಧಾನದ ಅಡಿಯಲ್ಲಿ ಏನಿವತ್ತು ಸಂವಿಧಾನದ 4 ಅಂಗಗಳು, ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗ, ಪತ್ರಿಕಾರ, ಈ ನ್ಯಾಯಾಂಗದಿಂದ ಇವತ್ತು ರಾಮ ಮಂದಿರ ಆಗೋದಕ್ಕೆ ಅವಕಾಶ ನ್ಯಾಯಾಲಯದಿಂದ ಆಯಿತು. ಇವತ್ತು ಇಡೀ ಭಾರತ ದೇಶದ ನೂರಾರು ಕೋಟಿ ಜನ ರಾಮನ ಜಪ ಮಾಡಿದರು. ಈ ದೇಶ ರಾಮರಾಜ್ಯ ಆಗಬೇಕು ಅಂತಕ್ಕಂಥದ್ದನ್ನು ಕೂಡ ನಾವು ಎಲ್ಲರೂ ಕೂಡ ಎಲ್ಲ ಕಡೆ ಅದನ್ನು ಮಾತಾಡ್ಕೊಂಥದ್ದು ಬರ್ತೀವಿ. ರಾಮನು ಕೂಡ ಒಂದು ರಾಜನಾಗಿ ಈ ಸಮಾಜಕ್ಕೆ ಸಮಾನತೆ ಕೊಡುಗೆ ಕೊಟ್ಟಿದ್ದಾನೆ ಅಂತೇಳಿ ನಾನು ಕೂಡ ತಿಳ್ಕೊಂಡಿದ್ದೆ. ಮತ್ತು ಈ ಅದ್ಭುತವಾದಂಥ ಸಂವಿಧಾನ ಕೊಟ್ಟಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಭೀಮ ಮಂದಿರ ಆಗಬೇಕು ಅಂತಕ್ಕಂಥ ಅಭಿಯಾನ ಕಳೆದ ವರ್ಷದಿಂದ ನಾನು ಪ್ರಾರಂಭ ಮಾಡಿರೋದು. ಮತ್ತು ಈ ಒಂದು ಅಭಿಯಾನ ಭಾಳ ಟೈಮ್ ಹಿಡಿಯೋದ್ರಿಂದ ನಾನು ಒಂದು ರಾಜಕಾರಣದ ವ್ಯವಸ್ಥೆಯಲ್ಲಿ ನಾನು ಸಕ್ರಿಯ ಆಗಿರೋಕ್ಕಾಗೋದಿಲ್ಲ ಅಂತೇಳಿ ನಮ್ಮ ನಾಯಕರು ಕೂಡ ತಿಳಿಸ್ತಕ್ಕಂಥ ಕೆಲಸ ಆವಾಗಲೂ ಮಾಡಿದೆ. ಜನರಿಗೂ ಕೂಡ ನಮ್ಮ ಪಕ್ಷದ ಮುಖಂಡರಿಗೂ ಕೂಡ ತಿಳಿಸಿದ್ದೀನಿ. ಕಳೆದ ಬಾರಿ ನಾವು ಯಶಸ್ವಿಯಾಗಿ ರಾಮ, ಭೀಮ, ಬುದ್ಧ, ಬಸವ, ಶರೀಫರ ಏನು ಮೂರ್ತಿಗಳನ್ನು ನಮ್ಮ ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ವಿ. ಅದಾದ ನಂತರ ಕುರ್ತಕೋಟಿ ಭಾಗದಲ್ಲಿ 2 ಎಕರೆ ಜಮೀನನ್ನು ದಾನವಾಗಿ ಕೊಟ್ಟು, ಇಲ್ಲಿ ಬರೀ ರಾಮ ಮಂದಿರ, ಭೀಮ ಮಂದಿರ ಬೇಡ, ರಾಮನೂ ಬೇಕು, ಭೀಮನೂ ಬೇಕು, ಬುದ್ಧನೂ ಬೇಕು, ಶರೀಫನೂ ಬೇಕು, ಬಸವನೂ ಬೇಕು ಅಂತಕ್ಕಂಥ ಉದ್ದೇಶ. ಅದು ನೋಡಿ, ಆ ಗ್ರಾಮೀಣ ಜನರದ ಒಂದು ಕಲ್ಪನೆ. ನಾವೆಲ್ಲರೂ ಕೂಡ ಸಮಾನತೆ ಬಗ್ಗೆ ಆಗಿರ್ಬೋದು, ಅಂಬೇಡ್ಕರ್ ಬಗ್ಗೆ ಆಗಿರ್ಬೋದು, ಬಸವಣ್ಣನ ಬಗ್ಗೆ ಆಗಿರ್ಬೋದು, ಇನ್ನು ಹಲವಾರು ಕನಕದಾಸರ ಬಗ್ಗೆ ಆಗಿರ್ಬೋದು, ವಾಲ್ಮೀಕಿ, ಆ ಜಯಂತಿ ಬಂದಾಗ ಮಾತ್ರ ಅವ್ರು ನೆನೆಸ್ಕೊತೀವಿ. ಆ ಸಮಾಜದ ವರ್ಗ ಜನ ಅಷ್ಟೇ ನೆನೆಸ್ಕೊಳ್ಳೋದು. ಮತ್ತು ರಾಜಕಾರಣಿಗಳನ್ನು ಎಲ್ಲೋ ಒಂದು ಕಡೆ ಪಕ್ಷದ ಕಚೇರಿಯಲ್ಲಿ ಒಂದು ಫೋಟೋ ಇಟ್ಟು ಒಂದು ಮಾಲಾರ್ಪಣೆ ಮಾಡೋದು. ಅದಾದ ನಂತರ ಈ ಒಂದು ಪುತ್ಥಳಿಗೆ ಹೋಗಿ ಮಾಲಾರ್ಪಣೆ ಮಾಡೋದು. ಮತ್ತು ಅವ್ರನ್ನ ಎಲ್ಲಿಟ್ಟಿದ್ದೀವಿ ನಾವು? ದೂರದಾಗ ಇಟ್ಟಿದ್ದೀವಿ ಒಂದು. ಮತ್ತು ನಾವು ಯಾರೂ ಕೂಡ ಅವ್ರು ಕೊಟ್ಟಂಥ ಸಂದೇಶ ಏನು ಅಂತಕ್ಕಂಥ ತಿಳುವಳಿಕೆ ಇಲ್ಲ, ಅದನ್ನು ಪ್ರಯತ್ನ ನಾವು ಯಾರೂ ಕೂಡ ಮಾಡಿಲ್ಲ. ಆ ಒಂದು ಉದ್ದೇಶವನ್ನು ಇಟ್ಕೊಂಡು ಒಂದು ಸಮಾನತೆ ಮಂದಿರ ನಿರ್ಮಾಣ ಆಗೋದ್ರ ಜೊತೆಗೆ, ಅದು ಮಂದಿರ ಅಂದರೆ ಸುಮ್ಮನೆ ಹೋಗಿ ಪೂಜೆ ಮಾಡಿ ಹೋಗೋದಲ್ಲ, ಅದು ಒಂದು ನಾಲೆಜ್ ಪಾರ್ಕ್ ಆಗಬೇಕಂತಕ್ಕಂಥ ನಮ್ಮ ಉದ್ದೇಶ. ಅದು ಒಂದು ಯೂನಿವರ್ಸಿಟಿ ಆಗಬೇಕಂತಕ್ಕಂಥದ್ದು ವಿಷಯ, ನಾಲೆಜ್ ಆಫ್ ಯೂನಿವರ್ಸಿಟಿ. ಆ ಉದ್ದೇಶ ಇಟ್ಕೊಂಡು ಇನ್ನೂ ಇದಕ್ಕೆ ಸಾಕಷ್ಟು ಜನ ಕೈ ಜೋಡಿಸ್ತಾ ಇದ್ದಾರೆ. ಕೆಲವೊಂದು ವಿಚಾರಗಳನ್ನು ನಾನು ಹೀಗೆ ಹೇಳಿಬಿಟ್ರೆ ಈ ರಾಜಕಾರಣದ ವ್ಯವಸ್ಥೆ ಹೆಂಗೈತೆ ಅಂದರೆ ಎಲ್ಲವನ್ನೂ ಅಡ್ಡು ಮಾಡ್ತಕ್ಕಂಥ ಕೆಲಸ ನಡೆಯುತ್ತೆ. ನಾನು ಈಗಲೂ ಕೂಡ ಸ್ಪಷ್ಟವಾಗಿ ಹೇಳ್ತೀನಿ, ಇದ್ರಾಗ ಯಾವುದೂ ಕೂಡ ರಾಜಕಾರಣದ ಉದ್ದೇಶ ಇಲ್ಲ. ನಾವು ರಾಜಕಾರಣಿಗಳು ಆಗಬೇಕಂದ್ರೂ ಕೂಡ ಫಸ್ಟ್ ನಮ್ಮಲ್ಲಿ ಜಾತಿ ಹೊರತುಪಡಿಸಿ ರಾಜಕಾರಣಿಗಳಾಗ. ರಾಜಕಾರಣ ಎಷ್ಟು ಕೆಟ್ಟು ನಿಂತಿದೆ ಅಂದರೆ ಜಾತಿಗೆ ಬಂದು ನಿಂತ್ಕೊಂಡಿದೆ. ಅದನ್ನು ಮೀರಿ ಸಮಾನತೆಯಿಂದ ಆ ಸಮಾಜದ ವರ್ಗಕ್ಕಾಗಿರ್ಬೋದು ಏನು ನಾವು ಕೊಡೋಕ್ಕೆ ಸಾಧ್ಯತೆ, ಅಂಬೇಡ್ಕರ್ ಸಂವಿಧಾನದ ಅಡಿಯಲ್ಲಿ ಏನು ಹೇಳಿದ್ದಾರೆ ಅದನ್ನು ನಾವು ಪಾಲಿಸ್ತಾ ಇದ್ದೇವೆ. ಅದರ ಜೊತೆಗೆ ಹಿಂದೆ ಮಹಾತ್ಮ ಬಸವಣ್ಣವರು ಅವರು ಎಷ್ಟು ಅದ್ಭುತವಾಗಿ ಅವತ್ತೇ ಅವರು ಸಮಾನತೆ ಕಲ್ಪನೆ ಅನುಭವ ಮಂಟಪದ ಮೂಲಕ ಈ ಸಮಾಜಕ್ಕೆ ತಿಳಿಸ್ತಕ್ಕಂಥ ಪ್ರಯತ್ನ ಮಾಡಿ ನಮ್ಮ ಕಣ್ಣು ಮುಂದೆ ಇದೆ. ಇದನ್ನೆಲ್ಲನೂ ಇಟ್ಕೊಂಡು ಇದರ ತಿಳುವಳಿಕೆ ಬರಬೇಕು. ಇದರಿಂದ ನೆಕ್ಸ್ಟ್ ಜನ್ರೇಷನ್ ಇದು ನಶಿಸಿ ಹೋಗಬಾರ್ದು. ಯಾಕಂದರೆ ಈಗಲೇ ನಾವೇ ಮರಿತಾ ಇದ್ದೀವಿ, ನಮಗೂ ಗೊತ್ತಿಲ್ಲ ಸರಿಯಾಗಿ, ನಾವು ತಿಳ್ಕೊಳ್ಳೋ ಪ್ರಯತ್ನ ಮಾಡಿ ನೆಕ್ಸ್ಟ್ ಜನ್ರೇಷನ್ ಇನ್ನೂ ಕೂಡ ಅದು ಯಾರು ಅನ್ನೋ ಪ್ರಶ್ನೆ ಬರತಕ್ಕಂಥದ್ದು ಆಗುತ್ತೆ, ಅದು ಆಗಬಾರ್ದು. ಆಮೇಲೆ ಯಾರೂ ಕೂಡ ಅಂಬೇಡ್ಕರ್ ಆಗಲಿ, ಬಸವಣ್ಣನಾಗಲಿ, ಶರೀಫನಾಗಲಿ, ಬುದ್ಧನಾಗಲಿ, ಕನಕದಾಸರನ್ನಾಗ್ಬೋದು, ವಾಲ್ಮೀಕಿಯನ್ನು ಬರೀ ನಾವು ರಾಜಕಾರಣಕ್ಕೆ ಬಳಸ್ಕೋಬಾರ್ದು.
ಅವರು ನಮಗೆ ಈ ಸಮಾಜದಲ್ಲಿ ಒಳ್ಳೆಯ ಸಂದೇಶನ ಕೊಟ್ಟಿದ್ದಾರೆ, ಅಂಬೇಡ್ಕರ್ ಒಳ್ಳೆಯ ಸಂವಿಧಾನ ಕೊಟ್ಟಿದ್ದಾರೆ. ಅದೇ ಸಂವಿಧಾನದಿಂದ ನಾವು ಇವತ್ತು ಒಳ್ಳೆಯ ಬದುಕನ್ನು ಬಾಳ್ತಾ ಇದ್ದೀವಿ. ಆ ಕಾರಣದಿಂದ ಆ ತಿಳುವಳಿಕೆ ಕೊಡೋದ್ರ ಜೊತೆಗೆ ಈ ಸಮಾನತೆ, ನಾವೆಲ್ಲರೂ ಕೂಡ ಸಮಾನ. ಇವತ್ತು ನಾನು ಕಳೆದ ಬಾರಿನೂ ಕೂಡ ಮಾತಾಡತಕ್ಕಂಥ ಸಂದರ್ಭದಲ್ಲಿ ನಾನು ಹೇಳಿದೆ, ನೀವು ಕುರಾನ್ ತೊಗೋಬೋದು, ಬೈಬಲ್ ತೊಗೋಬೋದು, ಭಗವದ್ಗೀತೆ, ಎನಿ ಗ್ರಂಥ ನೀವು ತೊಗೊಂಡ್ರೆ ಕನ್ಕ್ಲೂಡ್ ಆಗೋದು ಹ್ಯುಮ್ಯಾನಿಟಿ ಮತ್ತು ಪೀಸ್ ಬಗ್ಗೆ, ಮನುಷ್ಯತ್ವ ಮತ್ತು ಮಾನವೀಯತೆ. ಇದನ್ನು ನಾವು ಓದ್ತೀವಿ, ಆದರೆ ನಾವು ಅದನ್ನು ಅಳವಡಿಕೆಯಲ್ಲಿ ಎಲ್ಲೂ ಕೂಡ ಮತ್ತು ಜಾತಿ ಸಂಘರ್ಷಗಳು ಇನ್ನೊಂದು ಇದು ನಡೀತಾನೇ ಇದೆ. ಇದನ್ನು ವಿಶೇಷವಾಗಿ ಇದನ್ನು ಮಾಡಬೇಕಂತ ಕಲ್ಪನೆ ಇಟ್ಕೊಂಡು ಬಂದಾಗ ಗದಗಿನ ಜನತೆ, ಗದಗ್ನವರು ಸಾಕಷ್ಟು ಜನ ಇದಕ್ಕೆ ಕೈ ಜೋಡಿಸಿದ್ರು. ಕಳೆದ ಬಾರಿ ನಮ್ಮ ಒಂದು ಯಾತ್ರೆಯನ್ನು, ಕಾಲಿನ ನಡಿಗೆ, ಸಮಾನತೆ ನಡಿಗೆಯನ್ನು ಮಾಡಿದ್ವಿ. ಭಾಳ ಯಶಸ್ವಿಯಾಗಿ ಜನ ಅದಕ್ಕೆ ಇದನ್ನು ಮಾಡಿದ್ರು. ಇವತ್ತು ಕೂಡ ಜನ ನಾವೆಲ್ಲದಕ್ಕೂ ರೆಡಿ, ನೀವು ತೀರ್ಮಾನ ಕೈ ಬಿಡೋಂಗಿಲ್ಲ ಅಂತ ಈಗಾಗಲೇ ಅವರು ಒಂದು ಶಕ್ತಿ ತುಂಬಿದರು. ಖಂಡಿತವಾಗ್ಲೂ ಮುಂದಿನ ವರ್ಷ, ಬಹುಶಃ ಮುಂದಿನ ಅಂಬೇಡ್ಕರ್ ಜಯಂತಿ, ಬಾಬಾ ಸಾಹೇಬರ ಜಯಂತಿ ಅನ್ನೋ ದಿವಸ ಖಂಡಿತವಾಗ್ಲೂ ನಾವು ಆ ಭೂಮಿ ಪೂಜೆ ಮಾಡ್ತಕ್ಕಂಥ ಕೆಲಸ ನಾವು ಮಾಡ್ತೇವೆ.
ಈಗ ಸಂವಿಧಾನದ ನಡೆ ಅಂತ ನೀವು ಒಂದು ವರ್ಷದ ಹಿಂದೆ ಮಾಡಿದ್ರಿ. ಬಹುತೇಕ ರಾಮ ಮಂದಿರ ಆದ ತಕ್ಷಣ ತಾವು ಈ ಬಗ್ಗೆ ಭೀಮ್ ಆಗಬೇಕು ಅಂತ ಹೇಳಿದ್ರಿ.
ಭೀಮ್ ಮಂದಿರ ಆಗಬೇಕು.
ನೀವು ಮಾಡಿ ಬಿಟ್ಟು ಹೋದ್ರಿ. ಎರಡೂ ಪಕ್ಷಗಳು ನಿಮ್ದು ಅದನ್ನು ಹೈಜೆಕ್ ಮಾಡಿದ್ರ. ಯಾಕಂದ್ರೆ ಈ ಇವರು BJPಯವರು ನಿಮ್ಮ ಸ್ಲೋಗನ್ನೇ ಇಟ್ಕೊಂಡ್ರು, ಕಾಂಗ್ರೆಸ್ನವರು ಇಟ್ಕೊಂಡ್ರು, ಜೊತೆಗೆ ಇನ್ಯಾರೋ ಬೇರೆ ಬೇರೆ ಸಂಘಟನೆಯವರು ಇಟ್ಕೊಡ್ತಾ ಇದ್ದಾರೆ. ನಿಮಗೆ ಮಾಡೋಕ್ಕಾಗಲಿಲ್ಲ ಅಥವಾ ನೀವು ಅವ್ರಿಗೆ ಬಿಟ್ರೆ ಇದನ್ನೂ ಹಾಗೆ ಮಾಡ್ತೀರಾ?
ಇಲ್ಲ ಇಲ್ಲ ಇಲ್ಲ, ನಾವು ಈಗಾಗಲೇ ತೀರ್ಮಾನ ತೊಗೊಂಡಿದ್ವಿ. ಖಂಡಿತವಾಗ್ಲೂ ಟೈಮ್ ಹಿಡಿತಕ್ಕಂಥ ಕೆಲಸ. ನಾವು ಸುಮ್ಮನೆ ಇದೆ ಯಾವುದೋ ಒಂದು ಚಿಕ್ಕ ಜಾಗದಾಗಲಿ ಇಲ್ಲ CA site ತೊಗೊಂಡು ಒಂದು ಸಣ್ಣ ಮಂದಿರ ಮಾಡೋದಕ್ಕಂದ್ರೆ ಅದೇನು ಒಂದು ವರ್ಷದಲ್ಲಿ ಆಗ್ತಕ್ಕಂಥ ಕೆಲಸ. ಬೃಹತ್ವಾದಂಥ ಇಡೀ ಕರ್ನಾಟಕ ರಾಜ್ಯ, ಭಾರತ ದೇಶದಲ್ಲಿ ಇಂಥ ಮಂದಿರ ಎಲ್ಲಿ ಕೂಡ ಇಲ್ಲ. ಅಷ್ಟೇ ಅದ್ಭುತವಾಗಿ ಇದನ್ನು ಮಾಡಬೇಕು, ಇದಕ್ಕೆ ಶ್ರಮ ವಹಿಸ್ಬೇಕು ಅಂಥೇಳಿ ಸಾಕಷ್ಟು ಜನರ ಸಂಪರ್ಕದಲ್ಲಿ ನಾನು ಇದ್ದೀನಿ, ಇಲ್ಲ ಅಂತಲ್ಲ. ನಮಗೇನು ಇನ್ನೂ ವಿಶಾಲವಾಗಿ ಆಗಬೇಕು, ದೊಡ್ಡ ಮಟ್ಟದ ಆಗಬೇಕು, ಅದಕ್ಕೆ ಏನೇನು ಮಾಡಬೇಕು, ಕೆಲವೊಂದು ವಿಚಾರಗಳನ್ನು ಹೇಳಕ್ಕೆ ನಾನು ಹೇಳಿದ್ನಲ್ಲ, ರಾಜಕಾರಣದಿಂದ ಕೆಲವೊಂದು ನಮ್ಮ ಏನೇನು ತಡೆ ಆಗಬೇಕು ಆ ತಡೆ ಆಗ್ತಕ್ಕಂಥ ಕೆಲಸ ಆಗ್ತದೆ. ಅದಕ್ಕೆ ಇನ್ನು ನಾನು ಮಾತಾಡ್ತಾ ಹೇಳಿದೆ, ರಾಜಕಾರಣಕ್ಕೆ ನಾವು ಯಾರನ್ನು ಕೂಡ ಬಳಸ್ಕೋಬಾರ್ದು, ಅದನ್ನು ಅಳವಡಿಸ್ಕೋಬೇಕು. ನಾನು ಕೇಳೋದು ಅಳವಡಿಸ್ಕೊಳ್ಳೋಣ, ಅಳವಡಿಸ್ತಕ್ಕಂಥ ಕೆಲಸ ಆಗಬೇಕು. ರಾಜಕಾರಣಕ್ಕೆ ನಾವು ನಾನು ನಿಲ್ಲಿಸಿಲ್ಲ ಕಳೆದ ಈಗ ಹೌದು, ಈಗ ಅದಾದವಲ್ಲೇ ಈಗಲೂ ಕೂಡ
ಅಲ್ಲಿ ನಿಲ್ಸಿದ್ರೆ ಯಾಕೆ ನೀವು ಈಗ ನಿಮ್ಮ ಸಮಾನತೆ ನಡೆ ನಿಲ್ಸಿದ್ರೆ ಯಾಕೆ? MP ಎಲೆಕ್ಷನ್ಗೆ ದೊಡ್ಡ ಸಭೆ ಮಾಡಿದ್ರಿ, ಅಲ್ಲಿಂದ ತೋಟದಾರ ಮಠದಿಂದ ಅಲ್ಲ, ನೀವು ತೋಟದಾರ ಮಠದಿಂದ ನಿಮ್ಮ ಮನೆಯವರೆಗೆ ಹೋದ್ರಿ, ಅಲ್ಲಿಂದ ಸ್ಟಾರ್ಟ್ ಮಾಡ್ತೀವಿ 2 ಎಕರೆ ಅವಾಗ ಕೊಟ್ಟಾರಂದ್ರೆ, ಅವಾಗ ಸ್ಟಾರ್ಟ್ ಮಾಡ್ತಾರಂದ್ರೆ, ಭೂಮಿ ಪೂಜೆ ಅಂದ್ರೆ.
ನಾನು ಅವಾಗಲೇ ಸ್ಟಾರ್ಟ್ ಮಾಡಿ ನಾನು ಕ್ಲಿಯರಾಗಿ ಹೇಳಿದ್ದೀನಿ, ಇದು 2 ವರ್ಷ ಆಗುತ್ತೋ 5 ವರ್ಷ ಆಗುತ್ತೋ 10 ವರ್ಷ ಆಗುತ್ತೋ, ಖಂಡಿತವಾಗ್ಲೂ ಮಾಡ್ತೀವಿ ಅಂತ. ದೇವ್ರ ದಯದಿಂದ ಎಲ್ಲ ಪಾಸಿಟಿವ್ ಆಗಿ ಹೋಗ್ತಾ ಇದೆ. ಖಂಡಿತವಾಗ್ಲೂ ಮುಂದಿನ ಬರ್ತಕ್ಕಂಥ ಮುಂದಿನ ಅಂಬೇಡ್ಕರ್ ಜಯಂತಿಯ ದಿವಸ ಇವತ್ತು ಭೂಮಿ ಪೂಜೆಯನ್ನು ನಾವು ಮಾಡ್ತಕ್ಕಂಥ ಕೆಲಸ ನಾವು ಖಂಡಿತವಾಗ್ಲೂ ಮಾಡ್ತೀವಿ, ಅದರಲ್ಲಿ ಅನುಮಾನನೇ ಇಲ್ಲ. ಕೆಲವೊಂದು ಹೇಳಿದ್ನಲ್ಲ, ತೊಡಕುಗಳು ಬರ್ತಾವು, ಕೆಲವೊಂದು ಕಾಣದ ಕೈಗಳು ಕೆಲಸ ಮಾಡ್ತಿರ್ತಾವೆ, ಇರಲಿ, ಅದ್ರ ಬಗ್ಗೆ ನಾವೇನು ಕುಗ್ಗಕ್ಕೆ ಹೋಗೋದಿಲ್ಲ. ಒಂದು, ನಾವು ಯಾವುದು ಕೂಡ ನಿಲ್ಲಿಸಿಲ್ಲ. ಈಗ ಈ ಬಾರಿ ನಾವು ಅಂಬೇಡ್ಕರ್ ಎಲ್ಲರ, ನಾನೇನು ಹೇಳ್ತೀನಿ, ಒಂದೊಂದು ಜಯಂತಿ ಒಂದು ಆಚರಣೆ ಮಾಡಿ ಅವ್ರದ್ದು ಮರ್ತು ಬಿಡೋದು ಬೇಡ. ಇದು ಎಲ್ಲರನ್ನೂ ಒಳಗೊಂಡಂಥ ಜಯಂತಿಗಳನ್ನು ಅಂಬೇಡ್ಕರ್ ಜಯಂತಿ ದಿವಸ ವಿಶೇಷವಾಗಿ ಅವತ್ತು ಪ್ರಾರಂಭ ಮಾಡಿ ಒಂದು ರಥ, ಈ ರಥ ಒಂದು ಸಮಾನತೆಯ ರಥ, ಇದು ಸಮಾನತೆಯ ಸಂದೇಶ ಕೊಡ್ತಕ್ಕಂಥ ರಥ, ಎಲ್ಲ ವರ್ಗದ ಜನಾಂಗವನ್ನು ಒಳಗೊಂಡು ಈ ಜಾತ್ರೆ, ಈ ರಥವನ್ನು ಆಚರಣೆ ಮಾಡ್ತಕ್ಕಂಥದ್ದು ತೀರ್ಮಾನ ತೊಗೊಂಡಿದ್ವಿ. ಈಗ ತಾವೇ ನೋಡಿದ್ರೆ ಎಷ್ಟು ಜನ ಬಂದಿದ್ರು, ಎಷ್ಟು ಪ್ರೀತಿಯಿಂದ ನಾವು ಅದು ಎಲ್ಲನೂ ಮಾಡ್ತೀವಿ ಅಂತೇಳಿ. ಜೊತೆಗೆ ಇವತ್ತು ಈ ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗಳಾಗಿರ್ಬೋದು, ನಮಗೆ ಪ್ರತಿನಿತ್ಯ ನಮಗೆ ಸಾಕಷ್ಟು ಕಾಂಟ್ರಿಬ್ಯೂಟ್ ಮಾಡ್ತಿರ್ತಾರೆ ಅವರು ಸಮಾಜಕ್ಕಾಗಿ, ಬಟ್ ಅವ್ರನ್ನ ಗುರುತಿಸ್ತಕ್ಕಂಥ ಕೆಲಸ ಆಗಿರೋದಿಲ್ಲ. ಉದಾಹರಣೆಗಾಗಿ ಈಗ ಸ್ಮಶಾನ ಕಾಯ್ತಕ್ಕಂಥವ್ರು ಇರ್ಬೋದು, ಸ್ಮಶಾನದಲ್ಲಿ ಬೆಂಕಿ ಏನು ಸುಡ್ತಕ್ಕಂಥವ್ರು ಇರ್ಬೋದು, ಅಗಿತಕ್ಕಂಥವ್ರು, ಅವ್ರನ್ನ ಯಾರೂ ಗುರುತಿಸಿಲ್ಲ.
ಅಗಿತಕ್ಕಂಥವ್ರು.
ಅಂಥವ್ರಿಂದ ಹಿಡ್ಕೊಂಡು ನಮ್ಮ ಪ್ರತಿನಿತ್ಯ ಕೆಲಸಗಳಲ್ಲಿ ನಮಗೇನು ಸಹಾಯ ಆಗ್ತಕ್ಕಂಥದ್ದವರು ಆಗಿರ್ಬೋದು, ಜಾತಿ ಮೀರಿ, ಯಾಕಂದರೆ ಇಂಥ ಜಾತಿಯವರು ಅದಾರ ಅಂಥೇಳಿ ನಾವೇನು ಕರೆಯೋಕ್ಕೆ ಹೋಗಲ್ಲ. ಸೊ ಇಂಥವ್ರನ್ನೆಲ್ಲ ಗುರುತಿಸ್ಕೊಂಡು ಒಂದು ಪಟ್ಟಿ ಮಾಡಿ, ಹಾಂ, ಜಾತ್ಯತೀತವಾಗಿ ಅವರಿಗೆ ವಿಶೇಷವಾದಂಥ ಸುಮಾರು ಒಂದು 200-250 ಜನರನ್ನು ಮೆರವಣಿಗೆ ಮೂಲಕ ಬಸವೇಶ್ವರ ಮೂರ್ತಿಗೆ ಮಾಲಾರ್ಪಣೆ ಮಾಡಿ ಅಂಬೇಡ್ಕರ್ ಪುತ್ಳಿಗೆ ಬಂದು ಅಲ್ಲಿ ನಾವು ಅದ್ರ ಜೊತೆಗೆ ಎಲ್ಲರ ಜೊತೆಗೆ ಒಂದು ಊಟ ಮಾಡೋಣ.
ಸಂವಿಧಾನನ ಹೇಳಿದ್ದಾರೆ, ಜಾತ್ಯತೀತ, ಪಕ್ಷಾತೀತವಾಗಿ.
ಊಟ ಅದು ಸಮಾನತೆಯ ಬುತ್ತಿ. ಸಾಕಷ್ಟು ಜನ ಈಗೆಲ್ಲ ಹೇಳಿದರು, ನಾನು ಕೇಳಿಕೊಂಡೆ, ಈಗ ನಿಮ್ಮ ಮನ್ಯಾಗ ತಗೊಳ್ರಿ, ಇಬ್ರಿಗೆ ನೀವು ನಿಮ್ಮ ಮನ್ಯಾಗ ಇಬ್ಬರು ಇರ್ತೀರಿ, ಇಬ್ರಿಗೆ ಅಡುಗೆ ಮಾಡ್ತೀರಿ, ಇನ್ನಿಬ್ರಿಗೆ ಅವತ್ತೊಂದು ದಿವಸ ಎಕ್ಸ್ಟ್ರಾ ಮಾಡಿಕೊಡ್ರಿ. ಯಾವ ರೀತಿ ನಮ್ಮ ಜೋಳಿಗೆಗೆ ಅವತ್ತು ಮನುಕುಲಕ್ಕಾಗಿ ಭಿಕ್ಷೆ ಅಂತ ಹೋದಾಗ ಜೋಳಿಗೆ ತುಂಬಿಸಿದ್ರು, ಯಾವ ರೀತಿ ಮೊನ್ನೆ ಒಂದು ರೊಟ್ಟಿ ಒಂದು ನಾಣ್ಯ ಅಂದಾಗ ನನ್ನ ರೊಟ್ಟಿ ಕೊಡೋದ್ರ ಮೂಲಕ ನನ್ನ ಬುತ್ತಿ ತುಂಬಿಸಿದ್ರು, ಈಗ ಮತ್ತೆ ಅದನ್ನೇ ನನಗೆ ಬುತ್ತಿ ಕೊಡ್ರಿ ಅಂತಕ್ಕಂಥದ್ದು.
ಸಮಾನತೆ
ಸಮಾನತೆಯ ಬುತ್ತಿ. ನಮ್ಗೆ ಗೊತ್ತಿಲ್ಲ ಯಾರ ಮನೆಯಿಂದ ಬಂದಿರ್ತದೆ, ಬಟ್ ಎಲ್ಲರೂ ಪ್ರೀತಿಯಿಂದ ಅದನ್ನು ಒಂದು ತಿಂದಾಗ ಆ ಸಿಗುವ ಒಂದು ಅಟ್ಲೀಸ್ಟ್ ಎಷ್ಟೋ ಒಂದು ಸಮಾಧಾನ ಆಗುತ್ತೆ. ಯಾಕಂದ್ರೆ ನಮ್ಗೆ ಗೊತ್ತಿರೋದಿಲ್ಲ ಎಲ್ಲಿಂದ ಬಂದೈತೆ ಅಂಥೇಳಿ.
ಹೌದೌದೌದು ಹೌದು.
ಸೊ ಅದಕ್ಕೊಂದು ಅರ್ಥ ಬರ್ತೈತೆ ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಆ ಸಮಾನತೆ ಬುತ್ತಿ ಕಾರ್ಯಕ್ರಮ. ಅದಾದ ನಂತರ ಯಾವ ಗ್ರಾಮದವರಾಗಿರ್ಬೋದು, ಶಹರದವರಾಗಿರ್ಬೋದು, ಯಾರು ಕರೀತಾರೆ ಆ ರಥ ಅಂತ ಈಗಾಗಲೇ ಲಿಸ್ಟ್ ಪಟ್ಟಿ ಮಾಡಿದೆ. ಪೂರ್ವ ನಮ್ಮೂರಿಗೆ ಬರಬೇಕು, ನಾವು ಹೆಂಗೆ ವಿಜೃಂಭಣೆಯಿಂದ welcome ಮಾಡ್ತೀವಿ, ನಮ್ಮೂರಾಗ 4 ತಾಸು ಇರ್ಬೇಕು, ನಮ್ಮೂರಾಗ 5 ತಾಸು ಇರಬೇಕು, ಅದನ್ನು ನಾವು ಇಡೀ ಊರೆಲ್ಲ ಡೆಕೋರೇಟ್ ಮಾಡಿ ಜಾತ್ರೆ ಥರನೂ ಆ ರಥವನ್ನು ತೊಗೊಂಡು ಹೋಗ್ತೀವಿ. ಅವತ್ತು ಕೂಡ ನಾವು ನೂರಾರು ಜನ ಇರ್ತೀವಿ. ಯಾವ ರೀತಿ ಜಾತ್ರೆ ಇದ್ದಂಥ ಸಂದರ್ಭದಲ್ಲಿ ಪ್ರಸಾದಗಳನ್ನು ಕೊಡ್ತಾರೆ. ಅದೇ ರೀತಿ ಕಜ್ಜಾಯದ ಮೂಲಕವಾಗಿ ಆ ಪ್ರಸಾದವನ್ನು ಕೊಟ್ಕೊಳ್ಳಿ ನಾವು ಮತ್ತು ಅದನ್ನು ಸ್ವೀಕಾರ ಮಾಡ್ತೀವಿ. ಅವತ್ತು ಕೂಡ ಅದಕ್ಕೆ ಅರ್ಥ ಬರುತ್ತೆ.
ಏನಿರ್ತದೆ ಆ ತೇರಲ್ಲಿ? ಏನು ಪ್ಲ್ಯಾನ್ ಇದೆ ಟೋಟಲ್?
ಅಲ್ಲ, ಸಮಾನತೆಯ ಇದು ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್, ಜಗಜ್ಯೋತಿ ಬಸವೇಶ್ವರರು, ರಾಮ, ಭೀಮ, ಬುದ್ಧ, ಬಸವ ಏನಂತ ಶರೀಫ, ಕನಕದಾಸರು, ವಾಲ್ಮೀಕಿಯವರ ಇದ್ರ ಜೊತೆಗೆ ಆ ಸಂದೇಶವನ್ನು ಭಾಳ ಸಿಂಪಲ್ಲಾಗಿ ಕೊಡ್ತಕ್ಕಂಥ ಪ್ರಯತ್ನ.
ಶರೀಫ್.
ಯಾಕೆ ಗೊತ್ತಾ? ಈಗ ಎಲ್ಲೇ ಹೋಗಿ ಕೂಡ ಒಂದು ಭಾಷಣ ಮಾಡ್ತೀವಿ, ವಾಲ್ಮೀಕಿ ಜಯಂತಿಗೆ ಒಬ್ಬರು ಒಳ್ಳೆ ಪ್ರೊಫೆಸರ್ನು ಎಲ್ಲ ಒಬ್ಬರ ಬುದ್ಧಿಜೀವನ ಕರೆಸ್ಬಿಟ್ಟು ಉಪನ್ಯಾಸಕರನ್ನ ಮಾತಾಡಿಸ್ತೀವಿ.
ಯಾರೋ ಒಬ್ಬ ಉಪನ್ಯಾಸಕ.
ಆದರೆ ಕಾಮನ್ ಪೀಪಲ್ಲಿಗೆ ಅದು ಗೊತ್ತಿರಲ್ಲ. ಬೇಕಾದಂಥ ಕ್ರೌಡ್ ಬಂದಿರುತ್ತೆ, ಅವ್ರ ಭಾಷಣ ಕೇಳಿ ಅಷ್ಟು ಕೇಳಿ. ಇದು ಹಂಗಲ್ಲ, ಅವ್ರಿಗೆ ಮನಸ್ಸು ಮನ ಮುಟ್ಟಬೇಕು. ನಾವು ಇದನ್ನು ಯಾಕೆ ಮಾಡ್ತಾಯಿದ್ದೀವಿ, ಇದರ ಅರ್ಥ ಏನು, ಸಿಂಪಲ್ಲಾಗಿ ಅದನ್ನು ತಿಳಿಸ್ತಕ್ಕಂಥದ್ದು ನಮ್ಮ ಏನು ಸಮಾನತೆ ಕಮಿಟಿಯವ್ರು ಪ್ರಯತ್ನ ಮಾಡ್ತಾರೆ. ನಾವು ಕೂಡ ಅದನ್ನು ಅವ್ರ ಜೊತೆಗೆ.
ಅಲ್ಲಿ ಈಗ ಯಾರು ಬರ್ತಾರೆ, ಯಾವಾಗ ಸ್ಟಾರ್ಟ್ ಮಾಡ್ತೀರಿ, ಎಷ್ಟು ದಿವಸ? 15 ದಿವಸ ನೀವು ಜಾತ್ರೆ ಹೆಂಗೆ, ಏನು, ಎಂತು, ಎಲ್ಲೆಲ್ಲಿ?
15. ಈಗ 30ನೇ ತಾರೀಕಿಗೆ ಅದೊಂದು ಫೈನಲ್ ಕನ್ಕ್ಲೂಷನ್ ಒಂದು ಸಭೆ ಮಾಡ್ತಾಯಿದ್ದೀವಿ. ಅದನ್ನು ರೂಟ್ ಮ್ಯಾಪ್ ಜೊತೆಗೆ. ಮತ್ತು ನಾನು ಅದೇ ಭಾಳಷ್ಟು ಜನ ಹೇಳಿದರು, ಸ್ವಾಮೀಜಿಗಳನ್ನು ಕರೆಸೋಣ, ಅವ್ರನ್ನ ಕಳ್ಸೋಣ, ಒಳ್ಳೆ ಭಾಷಣಗಾರನ ಕಳ್ಸೋಣ ಅಂತ. ನನಗೆಲ್ಲೋ ಒಂದು ಕಡೆ ಅನ್ನಿಸ್ತಾಯಿತ್ತು. ನಾನು ನನ್ನ ಒಂದು ಅಭಿಪ್ರಾಯನ ಎಲ್ಲರ ಮುಂದೆ ಹೇಳಿದೆ. ಯಾರನ್ನು ನಾವು ಮೆರವಣಿಗೆ ಮಾಡ್ತಾರೆ ಅವರೇ ನಮ್ಮ ಚೀಫ್ ಗೆಸ್ಟ್ ಆಗಿರಲಿ ಅಂದರೆ ಅದಕ್ಕೆ ಗೊತ್ತಾಗ್ತದೆ ಜನರಿಗೆ, ಅವರೇ ಮಾತಾಡಲಿ, ಅವ್ರಿಗೆ ಮಾತಾಡೋಕ್ಕೆ ಬರುತ್ತಿಲ್ಲ, ಮಾತಾಡೋಕ್ಕೆ ಹಚ್ಚೋಣ, ಅವ್ರಿಗೇನು ಇದರಿಂದ ಅವ್ರಿಗೇನು ತಿಳುವಳಿಕೆ ಬಂತು, ಇದರಿಂದ ಅವ್ರಿಗೆ ಏನು ಅರ್ಥ ಆಯ್ತು ಅದನ್ನು ಹೇಳಿದ್ದೀನಿ.
ಹ್ಞೂ ಹ್ಞೂ
ಅದನ್ನು 30ನೇ ತಾರೀಕಿಗೆ ಫೈನಲ್ ಮಾಡಿ ಬಹುಶಃ ಯಾರನ್ನು ಕರೆಸ್ಬೇಕು, ಯಾರನ್ನು ಮಾಡಬೇಕು, ಅದ್ಭುತವಾಗಿ ಇದನ್ನು ಮಾಡ್ತಕ್ಕಂಥದ್ದು ಒಂದು ಕಲ್ಪನೆಯನ್ನು ಇಟ್ಕೊಂಡೇನಿ. ಖಂಡಿತವಾಗ್ಲೂ ಇದನ್ನು ಮಾಡ್ತೀವಿ.
ಅದು ಎಷ್ಟು ದಿವಸ, ಎಲ್ಲಿಂದ?
14ನೇ ತಾರೀಕಿಗೆ ಪ್ರಾರಂಭ ಆಗಿ 30ನೇ ತಾರೀಕು ಸಾಯಂಕಾಲ ಬಸವಣ್ಣನ ಜಯಂತಿಗೆ ಅದನ್ನು ಕನ್ಕ್ಲೂಡ್ ಮಾಡ್ತೀವಿ.
ಓಕೆ.
ಅದನ್ನು ಕೂಡ 30ನೇ ತಾರೀಕು ಯಾವ ರೀತಿ ಮಾಡಬೇಕು, ಅನುಭವ ಮಂಟಪನೇ ಸೃಷ್ಟಿ ಮಾಡ್ತಕ್ಕಂಥದ್ದು ಒಂದು ಪ್ರಯತ್ನ ಮಾಡಬೇಕು ಅಂತಕ್ಕಂಥದ್ದಿದೆ ಅದ್ಭುತವಾಗಿ.
ಹ್ಞೂ ಹ್ಞೂ
ಅದರಿಂದ ಒಂದು ಮೆಸೇಜ್ ಏನಂದರೆ, ಅದೇ ಹೇಳ್ತೀನಲ್ಲ, ಯಾವುದೋ ಭಾಷಣ ಮಾಡಿ ಹೋಗೋದಲ್ಲ, ಆ ಜನರಿಗೆ ಅದು ಹತ್ತಿರ ಆಗಬೇಕು, ಅದು ತಿಳಿಬೇಕು. ಬಸವಣ್ಣವರು ಏನು ಹೇಳಿದರು, ಅಂಬೇಡ್ಕರ್ ಅವರು ಹೇಳಿದರು, ರಾಮನ ಸಂದೇಶ ಏನು, ಬುದ್ಧನ ಸಂದೇಶ ಏನಿತ್ತು, ಕನಕದಾಸರ ಸಂದೇಶ ಏನಿತ್ತು, ಶರೀಫನ ಸಂದೇಶ ಹೌದಲ್ಲ. ನಾವೆಲ್ಲೋ ಒಂದು ಕಡೆ ಎಡವುತ್ತಾ ಇದ್ದೀವಿ, ನಮ್ಮ ಮಕ್ಕಳಿಗೆ ಇದನ್ನು ಸರಿಯಾಗಿ ನಾವು ಬರೀ ಜಾತಿ ಅಂತ ತಿಳಿಸ್ಕೊಡಕತ್ತೀವಿ, ಇದು ತಪ್ಪಲ್ಲ, ಆಗಬಾರ್ದು ಅಂಥೇಳಿ ಅದನ್ನೊಂದು ಜನರಿಗೆ ಯಾವ ರೀತಿ ನಾವು ಮನವರಿಕೆ ಮಾಡ್ಬೇಕು ಅದನ್ನು ನಾವು ಆಲ್ರೆಡಿ ಒಂದು ಬ್ಲೂ ಪ್ರಿಂಟು ಒಂದು ಪ್ಲ್ಯಾನ್ ಮಾಡಿ ಬರ್ತಕ್ಕಂಥ ದಿನಮಾನಗಳಲ್ಲಿ ಎಲ್ಲನೂ ಕೂಡ ತಿಳಿಸ್ಬೋದು.
ಜಾತಿಗೆ ಸೀಮಿತ ಆಗಬಾರ್ದು.
30ನೇ ತಾರೀಕು ಫೈನಲ್ ಮಾಡಿ ನಾವು 14ರಿಂದ 30ನೇ ತಾರೀಕು ಈ ಜಾತ್ರೆಯನ್ನು, ಸಮಾನತೆಯ ಜಾತ್ರೆ, ಸಮಾನರಾಗಿರೋಣ, ಮನುಷ್ಯರಾಗಿ ಬದುಕೋಣ. ಜಾತಿ ಅಂದರೆ ಗಂಡು ಹೆಣ್ಣು ಮಾತ್ರ ಜಾತಿ, ಧರ್ಮ ಅಂದರೆ ಶಾಂತಿ ಮತ್ತು ಮಾನವೀಯತೆ ಅಂತ ಇಷ್ಟನ್ನೇ ತಿಳಿಸ್ಕೊತಕ್ಕಂಥದ್ದು. ಯಾಕೆಂದರೆ ರಾಜಕಾರಣಿಗಳು, ರಾಜಕಾರಣದವರು ದ್ವೇಷ, ಪ್ಲಸ್ ತಮಗೆ ಬೇಕಂದಾಗ ಬಳಸ್ಕೊಳ್ಳೋದು, ಜಾತಿಯನ್ನು ಬಳಸ್ಕೊಳ್ಳೋದು, ಮತ್ತು ಜಾತಿ ರಾಜಕಾರಣ ಇವೆಲ್ಲ ಹೋಗ್ಬೇಕು ಒಂದು. ಅದ್ರ ಜೊತೆಗೆ ರಾಜಕಾರಣ ಹೊರತುಪಡಿಸಿ ನಾವೆಲ್ಲರೂ ಕೂಡ ಜನತೆ ನೆಮ್ಮದಿಯಿಂದ ಇರಬೇಕು. ಭಾಳಷ್ಟು ಜನ ಇವತ್ತು ಇದ್ದಾರೆ, ಆದರೆ ರಾಜಕಾರಣಿಗಳನ್ನು ಒಳಗೆ ತರ್ತಕ್ಕಂಥ ಕೆಲಸ ಮಾಡ್ತಾರೆ. ಅದಾಗಬಾರ್ದು. ಇದರ ಸ್ಪಷ್ಟವಾದಂಥ ತಿಳುವಳಿಕೆ ಕೊಡ್ತಕ್ಕಂಥ ಸಂದೇಶವನ್ನು ಒಂದು ಪ್ರಯತ್ನ ಕೈ ಹಾಕಿದ್ದೇವೆ.
ಈಗ ಆರಂಭ ಹೆಂಗಿರುತ್ತೆ, ಎಂಡ್ ಹೆಂಗಿರುತ್ತೆ? ನೀವು ಇರ್ತೀರ 15 ದಿವಸ?
ಅಲ್ಲ, ನಮ್ಮ ಸಮಿತಿಯವರು ಇರ್ತಾರೆ, ನಾನು ಇರ್ತೇನೆ. ಈಗ ವಾರಕ್ಕೊಂದೊಂದು ವಾಲ್ಮೀಕಿ ರಾಮಾಯಣ ಅನ್ನೋವನ್ನು ವಿಶೇಷವಾಗಿ ಒಂದು ಕಾರ್ಯಕ್ರಮ ನಿರೂಪಿಸಬೇಕು ಅಂತೇಳಿ ಟ್ರೈ ಮಾಡ್ತಾಯಿದ್ದೆ. ಯಾವ ರೀತಿ ಅದು ಆಯಿತು. ಒಂದು ದಿವಸ ಮೆಡಿಟೇಷನ್ ಕಾರ್ಯಕ್ರಮಗಳು, ಒಂದು ಶಿಶುನಾಳ ಶರೀಫರ ಪದಗಳ ಅವರು ಒಂದು ಇದನ್ನು ಕಾರ್ಯಕ್ರಮ ಕೊಡೋದು, ಜೊತೆಗೆ ಕನಕದಾಸರ ಇದನ್ನು ಹಾಂ ಇವನ್ನೆಲ್ಲ ಕೊಡ್ತಕ್ಕಂಥ ಕಾರ್ಯಕ್ರಮಗಳನ್ನು ಈ ಒಂದು 15 ದಿವಸದಲ್ಲಿ ಅವು ಎಲ್ಲೆಲ್ಲಿ ಮಾಡಬೇಕು, ಬಸವಣ್ಣವ್ರ ವಚನಗಳ ಮೂಲಕ ತತ್ವ ಇವನ್ನೆಲ್ಲನೂ ಕೂಡ ಒಂದು ಪ್ಲ್ಯಾನ್ ಮಾಡ್ತಾಯಿದ್ದೀವಿ.
ಸಂದೇಶ, ಬಸವಣ್ಣವ್ರ ವಚನ, ಚರಿತ್ರೆ, ತತ್ವ ಪದಗಳು.
ಬ್ಲೂ ಪ್ರಿಂಟ್ ಆಲ್ಮೋಸ್ಟ್ ಡಿಸೈಡ್ ಆಗಿದೆ. ಎಲ್ಲಿ ಮಾಡಬೇಕು, ಯಾವತ್ತು ಡೇಟಿಗೆ ಮಾಡಬೇಕು, ಯಾರನ್ನು ಕರೆಸ್ಬೇಕು. ಅವತ್ತಂತೂ ವಿಶೇಷವಾಗಿ ನಮ್ಮದು ಅಂಬೇಡ್ಕರ್ ಜಯಂತಿಯಾಗಿ ಏನೊಂದು ಜಾತ್ರೆಯ ಏನು ಒಂದು ಏನು ಹೇಳ್ತಾರೆ ಅದಕ್ಕೆ, ಜಾತ್ರೆಗಳು ಹೆಂಗೆ ನಡೀತಾವೆ ಅದೇ ರೀತಿಯಲ್ಲಿ ವಿಶೇಷವಾಗಿ ಎಲ್ಲ ಜನರನ್ನು ನಾನು ಹೇಳಿದ್ನಲ್ಲ, ಏನು ಪ್ರತಿನಿತ್ಯ ನಾವು ಅವ್ರನ್ನ ಬಳಸ್ಕೊತೀವಿ, ಪ್ರತಿನಿತ್ಯ ಅವ್ರ ಸೇವೆ ನಮಗೆ ಇದಾಗುತ್ತೆ. ಎಲ್ಲ ಜನಕ್ಕೆ, ಶ್ರಮಿಕ ವರ್ಗದವ್ರಿಂದ ಹಿಡಿದು ಎಲ್ಲ ಜನಾಂಗದವರಿಗೆ ಅವತ್ತು ಒಂದು ಅವ್ರಿಗೆ ವಿಶೇಷವಾದಂಥ ಒಂದು ಮೆರವಣಿಗೆ ಮೂಲಕ ಅವ್ರನ್ನ ಅಂಬೇಡ್ಕರ್ ಕರ್ಕೊಂಡೋಗಿ ಮುಂದೆ ಅದನ್ನೇನು ನಾವೇನೊಂದು ಬುತ್ತಿ, ಆ ಬುತ್ತಿಯನ್ನು ಸಮಾನತೆ ಬುತ್ತಿ, ಆ ಸಂದೇಶ ಅವತ್ತು ಮಾಡೋದ್ರ ಜೊತೆಗೆ ಮರುದಿವಸದಿಂದ ನಮ್ಮ ಏನು ರಥ ಯಾವ್ಯಾವ ರೂಟಿಗೆ ಹೋಗ್ಬೇಕಂತ ಹೇಳಿ ತೀರ್ಮಾನ ತೊಗೊಂಡು ಆ ರೂಟಲ್ಲಿ ಅದು ಸಂಚಾರ ಮಾಡುತ್ತೆ.
ಸಮಾನತೆಯ ಬುತ್ತಿ.
ಅದು ಏನು ಸಂದೇಶ ಕೊಡಬೇಕು ಕೊಡ್ತಕ್ಕಂಥ ಪ್ರಯತ್ನ ನಾವು ಮಾಡ್ತೀವಿ ಈ ಸಮಾಜ.
ಸರ್, ಈಗ ಪ್ರಶ್ನೆ ಏನಂದ್ರೆ, ಎಲ್ಲರೂ ಮಾತಾಡೋದು ಮತ್ತೆ ಬಂದರು ಅನಿಲ್, ಮತ್ತೇನೋ ಒಂದು ಇಟ್ಕೊಂಡು ಯೋಜನೆ, ಮತ್ತಿದು ರಾಜಕಾರಣ ಹಿನ್ನೆಲೆ.
ಯೋಜನೆ ಅಂದರೆ ಏನು, ನಾನು ವ್ಯಾಪಾರ ಮಾಡಾಕತ್ತೇನೋ, ಏನಾದ್ರು ಪ್ಲ್ಯಾನಿಂಗ್ ಮಾಡಾಕತ್ತೇನೋ?
ರಾಜಕಾರಣ
ಯೋಜನೆ ಅಂದರೆ ರಾಜಕಾರಣಕ್ಕೆ ಇಲ್ಲ ಅಂತ ನಾನು ಹೇಳ್ಬಿಟ್ಟೆ. ನಾನು
ಹೌದು, ನೀವು ಅಂತೀರಿ, ಹಿಂಗ ಅನ್ಕೊಂತಾನೆ ಎಂಟ್ರಿ ಆಗ್ತೀರಿ.
ಇಲೆಕ್ಟ್ರಲ್ ಪಾಲಿಟಿಕ್ಸ್
ಈಗ 3 ಚುನಾವಣೆನೇ ಇದೇ ರೀತಿ ಮಾಡಿದ್ರಿ.
ಇಲ್ಲ, ಕಳೆದ ಬಾರಿ ಚುನಾವಣೆ ಒಳಗೆ ನಾನು ಬೇಡ ಅಂತ ಹೇಳಿದ್ದು ನಿಜ ಆಯಿತು, ಆಯಿತಾ. ಇನ್ನು ನಾನು ಕ್ಲಿಯರಾಗಿ ಹೇಳಿದ್ದೀನಿ, ನಾನು ಆಗಲ್ಲ, ನೀನು ಎಲೆಕ್ಟ್ರಲ್ ಪಾಲಿಟಿಕ್ಸಿಂದ ದೂರ ಇರ್ತೀನಿ ಅಂತ ಹೇಳಿದ್ದೀನಿ. ಆ ಪಾಲಿಟಿಕ್ಸ್ ಪ್ರಶ್ನೆ ಜನ ಹಂಗೆ ತಿಳ್ಕೊಂಡ್ರೆ ನಾನೇನು ಮಾಡೋಕ್ಕಾಗಲ್ಲ,
ಅಲ್ಲಿ ನೀವು ಮಾಡಿದ್ದಂಗ
ಮತ್ತು ಅವ್ರು ತಿಳ್ಕೊಂಡ್ರೆ ನಾನೇನು ಮಾಡೋಕ್ಕಾಗಲ್ಲಲ್ಲ.
ಈಗ ಈಗ ಮತ್ತೆ ಚಲೋ ಆತ್ ಸಂಚಲನ ನಿಮ್ಗೆ.
ಏನು ಇಲ್ಲ, ನಾವು ನೋಡಿ, ನಾ ರಾಜಕಾರಣಕ್ಕಿಂತ ಮುಂಚೆನೂ ಸಾಮಾಜಿಕ ಸೇವೆಯಲ್ಲಿ ಇಂಥ ಕಾರ್ಯಕ್ರಮ ಮಾಡೋದ್ರಲ್ಲ, ಅವತ್ತಿಂದ ಮಾಡ್ತಾಯಿದ್ವಿ, ಇವತ್ತು ಮುಂದುವರ್ಸ್ಕೊಂಡು ಹೋಗ್ತೀವಿ.
ಅಲ್ಲ ಸರ್, ಈಗ ಸಂವಿಧಾನನ ಹೇಳೈತಿ ನಮ್ದು ಸಮಾನತೆ, ನಮ್ಗೆ ಹಕ್ಕು ಕೊಟ್ಟೈತಿ, ಕರ್ತವ್ಯ ಕೊಟ್ಟೈತಿ, ಸಮಾನತೆ, ಜಾತ್ಯತೀತ ಎಲ್ಲ ಇದೆ.
ಹ್ಞೂ ಹ್ಞೂ ಹಾಂ
ಅದನ್ನ ಹೇಳುವಂಥದ್ದೇನು ಈ ರೀತಿ ಮಾಡಿ ಸಮಾನತೆ ಯಾತ್ರೆ ಜಾತ್ರೆ?
ಯಾಕೆಂದ್ರೆ ನಾವು ಮುಂದಿನ ಮಂದಿರ ನಿರ್ಮಾಣಕ್ಕೆ ಒಂದು ಸಂಕಲ್ಪದೊಂದಿಗೆ ನಾವು ಹೊರಟಿದ್ದೇವೆ. ಇವತ್ತು ಮಂದಿರ ಆಗಬೇಕು. ಯಾಕೆ ಆಗ್ಬೇಕಂದ್ರೆ, ಇವತ್ತು ಬರೇ ಮಂದಿರ ಅಂದರೆ ಒಂದು ಪೂಜೆ ಮಾಡಿ ಹೋಗೋದಲ್ಲ. ಅಟ್ಲೀಸ್ಟ್ ಅದು ನಾನು ಹೇಳಿದ್ನಲ್ಲ, ಅದು ಒಂದು ನಾಲೆಜ್ ಟೆಂಪಲ್ ಆಗಬೇಕು.
ಮಹೇಶ್ವರ್ ಹೇಳಿದ್ರಲ್ಲ.
ನಾಲೆಜ್ ಟೆಂಪಲ್ ಆಗಬೇಕು. ಸೊ ಆ ದೃಷ್ಟಿಕೋನ ಇಟ್ಕೊಂಡು ಒಂದು ಪ್ರಯತ್ನ ಮಾಡ್ತೀವಿ, ಖಂಡಿತವಾಗ್ಲೂ ಮಾಡ್ತೀವಿ. ನಾನೇನಾರು ಇಲೆಕ್ಷನ್ ನಿಲ್ತೀನಿ, ಇಲೆಕ್ಷನ್ಗೆ ಇದನ್ನು ಮಾಡಕತ್ತೀನಿ ಹೇಳೇನ?
ನೀವು ಹೇಳೋದಿಲ್ಲ.
ಇಲ್ಲ, ನಾನು ಯಾವ್ದಾರ ಪಾರ್ಟಿ ಪ್ಲಾಟ್ಫಾರ್ಮ್ನಲ್ಲಿ ಇದನ್ನು ಮಾಡಕತ್ತೀನಿ ಅಂತ ಹೇಳೇನು? ಇಲ್ಲ. ಸಮಾನತೆ ಮಂದಿರ ಟ್ರಸ್ಟ್ ಅಂತ ಮಾಡಿದ್ವಿ, ಆ ಟ್ರಸ್ಟ್ ಮುಖಾಂತರ ಮಾಡ್ತಾ ಇದ್ವಿ. ತಪ್ಪೇನೈತಿ?
ಈಗ ತಾಲೂಕ್ ಪಂಚಾಯತ್ ಅಲ್ಲ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತ್ ಚುನಾವಣೆ ಬಂತು, ಬಂದ್ರು.
ತಿಳ್ಕೊಳ್ಳೋರು. ನಾನು ಮಾಡೋ ಸಂದರ್ಭದಾಗ ಆ ಚುನಾವಣೆ ಡಿಕ್ಲೇರ್ ಆದ್ರೆ ನಾನೇನು ಮಾಡಿ? ನನ್ನ ಕೆಲಸ ನಾನು ಮುಂದುವರಿಸ್ತೇನೆ. ನಾನು ಇದನ್ನೆಲ್ಲ ತಲೆ ಕೆಡಿಸ್ಕೊಳಕ್ಕೆ ಹೋಗೋದಿಲ್ಲ. ನಮಗೇನು, ನಾನು ಏನು ಉದ್ದೇಶ ಇಟ್ಕೊಂಡು ಮುಂದೆ ಹೋಗ್ತಾ ಇದ್ದೀನಿ. ಈಗ ಜನ ಇಲ್ಲಿ ನೋಡ್ರಿ, ಏನು ಮಾಡಿದ್ರು ಅದಕ್ಕೊಂದು ಮಾತಾಡ್ತಾರೆ. ನಾನು ಅದಕ್ಕೆ ಅದ್ರ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೊಳಕ್ಕೆ ಹೋಗೋದಿಲ್ಲ. ಅದನ್ನೇನು ನಾನು <clears throat> ಒಂದು ನನ್ನ ಒಂದು ಪರಿಕಲ್ಪನೆ ಇದೆ, ಏನೋ ಒಂದು ಕಲ್ಪನೆ, ಒಂದು ಉದ್ದೇಶ ಇಟ್ಕೊಂಡಿದ್ದೀನಿ. ಉದ್ದೇಶ ಅಂದರೆ ರಾಜಕಾರಣದ ಉದ್ದೇಶ ಬಿಟ್ಟು ಸಮಾನತೆಯ ಉದ್ದೇಶ ಇಟ್ಕೊಂಡು.
ಸಮಾನತೆ.
ಹೌದು, ಕಾನ್ಸ್ಟಿಟ್ಯೂಷನ್ನಾಗ ಹೇಳಿದೆ, ಸಂವಿಧಾನದಾಗ ಹೇಳಿದೆ, ಇಲ್ಲ ಅಂತ ಇಲ್ಲ, ಅದು ಪರಿಪಾಲನೆ ಆಗ್ತಾ ಇದೆ. ಇದು ಒಂದು ನಾಲೆಜ್ ಪಾರ್ಕ್ ಆಗಬೇಕು, ಬರ್ತಕ್ಕಂಥ ಫ್ಯೂಚರ್ ಜನ್ರೇಷನ್ಗೆ ಇದೊಂದು ಗೈಡ್ ಆಗಬೇಕು, ಅದು ತಿಳುವಳಿಕೆ ಆಗ್ಬೇಕಂತಕ್ಕಂಥ ದೃಷ್ಟಿಕೋನ ಇಟ್ಕೊಂಡು ನಾನು ಹೊರಟಿದ್ದೀನಿ. ನಾನು ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತಾಯಿದ್ದೀನಿ. ಎಲ್ಲರ ಸಹಕಾರ, ಎಲ್ಲ ಪಕ್ಷದವ್ರ ಸಹಕಾರ ಕೋರ್ತೀನಿ, ಎಲ್ಲ ರಾಜಕೀಯ ಪಕ್ಷದವ್ರ ಸಹಕಾರ ಕೋರ್ತೀನಿ. ಎಲ್ಲರೂ ಕೂಡ ಬರ್ರಿ, ಹರಸ್ರಿ, ನೀವು ನಮ್ಮ ಜೊತೆಗೆ ಜಾಯ್ನ್ ಆಗಿರಿ, ತಪ್ಪೇನಿದೆ ಮಾಡಿದ್ರೆ? ನಾನೇನು ಇದನ್ನು ಇಟ್ಕೊಂಡು ಇದನ್ನು ಮಾಡಿ ನೀವು ತಾಲೂಕು ಪಂಚಾಯತಿಗೆ ಓಟ್ ಹಾಕ್ರಿ, ಜಿಲ್ಲಾ ಪಂಚಾಯತಿಗೆ ಓಟ್ ಹಾಕ್ರಿ, ನಗರಸಭೆಗೆ ಓಟ್ ಹಾಕ್ರಿ, MLAಗೆ ಓಟ್ ಹಾಕ್ರಿ ಅಂತ ಕೇಳಕ್ಕೇನು ಬಂದಿಲ್ಲಲ್ಲ.
ಸರ್, ಈಗ ಅನಿಲ್ ಮೆಣಸಿನಕಾಯಿ ಅವರು ಇಲೆಕ್ಷನ್ ಸೋತ ಮೇಲೆ ಗದಗ್ ಬಿಟ್ಟು ಹೋದರು. ಏನು ಹೇಳ್ತಾರೆ? ಸಾಲ ಐತಿ, ಕಷ್ಟ ಐತಿ, ಆರ್ಥಿಕ ಸಂಕಷ್ಟದೊಳಗಿದ್ದಾರೆ, ಭಾಳ ಸಮಸ್ಯೆ ಒಳಗಿದ್ದಾರೆ, ಅಯ್ಯೋ ಪಾಪ ಅಂತ ಇದ್ದಾರೆ ಜನ. ಸಾವಿರಾರು ಸಾವಿರಾರು ಬಾಯಿಗಳು ಮಾತಾಡ್ತಾರೆ ನಿಮ್ಮ ಬಗ್ಗೆ, ಅಯ್ಯೋ ಪಾಪ ನಾವು ಏನೋ ಆತು ಹಾಗೆ ಇಷ್ಟು ಕನಿಕರ ಪಡ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ನೀವು ಇದನ್ನು ಸಂವಿಧಾನ ಯಾತ್ರೆ, ಜಾತ್ರೆ, ಇದಕ್ಕೆ ದುಡ್ಡು, ಸಮಾನತೆ ಬುತ್ತಿ, ಖರ್ಚು ವೆಚ್ಚ.
ಬುತ್ತಿ ನಾವು ಯಾರಿಗೆ ಕೇಳಿದ್ದೀವಿ? ಜನರಿಗೆ ಕೇಳಿದ್ದೀವಿ. ದುಡ್ಡು ತೊಗೊಂಡು ಕೊಡ್ತಾರೆ? ಇಲ್ಲ, ಪ್ರೀತಿಯಿಂದ ಅವ್ರು ಕೊಟ್ಟು ಕಳಿಸ್ತಾರೆ. ಇನ್ನು ನಾವು ಒಂದು ತೇರು ಮಾಡ್ತಾಯಿದ್ದೀವಿ. ಏನು ನಾವು ನನಗೆ ಸಾಲ ಇದೆ ಅಂತ ಇಡೀ ಜಗತ್ತಿಗೆ ಗೊತ್ತಿದೆ, ಇನ್ನೂ ಸಾಲ ತೀರಿಸಿಲ್ಲ ಅನ್ನೋದು ಗೊತ್ತಿದೆ, ಕಷ್ಟದಾಗಿದ್ದೀನಂತೂ ಗೊತ್ತಿದೆ. ಅದಕ್ಕೆ ನಾನು ಯಾರಿಗಾರ ಇದನ್ನು ಮಾಡ್ತೀನಿ, ನಾನು ಸಾಲ ತೀರಿಸ್ರಿ ಅಂತ ಹೇಳಕ್ಕೆ ಬಂದೇನ? ಇಲ್ಲ. ನಾನು ಯಾವತ್ತೂ ಕೂಡ ಆ್ಯಕ್ಟಿವ್. ನಾ ಹಿಂದೆ ಕೋವಿಡ್ ಬಂತು, ಕೋವಿಡ್ ಬಂದಾಗ ಮನುಕುಲಕ್ಕಾಗಿ ಭಿಕ್ಷೆ ಅಂತೇಳಿ ನನ್ನ ಹತ್ರ ದುಡ್ಡಿಲ್ಲ, ದುಡ್ಡಿಲ್ಲ ಅಂದ್ಕೂಡಲೇ ಜನರ ಹತ್ರ ಜೋಳಿಗೆ ಹಿಡ್ಕೊಂಡು ಹೋಗಿ ಸುಮಾರು 3ರಿಂದ 4 ಕೋಟಿ ರೂಪಾಯಿ ಸಾಮಗ್ರಿಗಳು MRPಗೆ ಸೇರ್ತು, ಅದನ್ನು ಮುಟ್ಟಿಸ್ತಕ್ಕಂಥ ಕೆಲಸ ಮಾಡಿದ್ವಿ. ಅವತ್ತೇ ನನ್ನ ಹತ್ರ ದುಡ್ಡಿತ್ತು, ಅವತ್ತು ಎಲೆಕ್ಷನ್ ಸೋತಿದ್ದೆ ನಾನು.
ಅವತ್ತು ಅನ್ಬೋದಿತ್ತಲ್ಲ, ಮತ್ತೊಂದು ಹೊಸ ಗಿಮಿಕ್ಕ ಅಂತ. ಪ್ರಾಮಾಣಿಕವಾಗಿ ನಾವು ಯಾವುದೇ ಪ್ರಚಾರ ತಗೊಳ್ಳಾರ್ದೆ ಯಾರು ಕೊಟ್ಟರೆ ಅವ್ರು ರೈತರ ಪಾದ ಪೂಜೆ ಮಾಡಿ ನಾವು ಅದನ್ನು ಪ್ರಸಾದವಾಗಿ ಸ್ವೀಕಾರ ಮಾಡಿರಿ ಅಂಥೇಳಿ ಪ್ರತಿಯೊಂದು ಮನೆಗೆ ತಲುಪಿಸ್ತಕ್ಕಂಥ ಕೆಲಸ ಮಾಡಿದ್ವಿ. ಸುಮಾರು ಒಂದು 20,000 ಜನರಿಗೆ ಆ ಕಿಟ್ ಕೊಡ್ತಕ್ಕಂಥ ಕೆಲಸ ಮಾಡಿ ನೀವೇ ನೋಡಿರಿ ಅದನ್ನು. ಈ ಅದರಲ್ಲಿ ರಾಜಕಾರಣ ಇತ್ತು. ಅದನ್ನು ಕೋವಿಡ್ ಅಲ್ಲೇ ನಿಮಗೆ ಕಿಟ್ ಕೊಟ್ಟಿದ್ವಲ್ಲ, ನಾನು ಓಟ್ ಹಾಕಂತ ಕೇಳಿದ್ದೆ ನಾನು ಇನ್ನೊಬ್ರು ಕೇಳ್ದಂಗೆ. ನಾನು ಯಾವತ್ತೂ ಕೂಡ ಕೋವಿಡ್ಡಲ್ಲಿ ಮನುಕುಲಕ್ಕಾಗಿ ಭಿಕ್ಷೆಯನ್ನು ನಾನು ಪ್ರಚಾರಕ್ಕೆ ತೊಗೊಂಡೇ ಇಲ್ಲ ನಾನು. ಅದಾದಮೇಲೆ ನಾನು ಮೊನ್ನೆ ಓಟ್ ಕೇಳ್ಬೇಕಂದ್ರೆ ನಾನೇನು ದುಡ್ಡು ಇಟ್ಕೊಂಡು ಭಾರೀ ಇದ್ರ ಚುನಾವಣೆಗೆ ಹೋಗಿಲ್ಲ. ಒಂದು ರೊಟ್ಟಿ ಒಂದು ನಾಣ್ಯ, ನಿಮ್ಮ ರೊಟ್ಟಿ ಕೊಡಿರಿ, ನಿಮ್ಮ ಋಣ ನನ್ನ ಮೇಲೆ ಇರಬೇಕು, ನಿಮ್ಮ ರೊಕ್ಕದಿಂದ ಆ ಡೆಪಾಸಿಟ್ ಅರ್ಜಿ ಕೊಡ್ತೀನಿ, ನೀವು ಆಯ್ಕೆ ಮಾಡ್ತಕ್ಕಂಥ ಅಭ್ಯರ್ಥಿ MLA ನಿಮ್ಮ ಹಕ್ಕಿರ್ಬೇಕು ಅಂದಮೇಲೆ ಅಂತಕ್ಕಂಥದ್ದು. ಅದೇನು ರಾಜಕಾರಣನ? ಪ್ರೀತಿಯಿಂದ ಕೊಡು ಅಂದೆ, ಪ್ರೀತಿಯಿಂದ ಕೊಟ್ಟರು, ಕೊಟ್ಟಂಥ ಜನ ಓಟ್ ಹಾಕಿದರು. ನಾನು ನೀವು ರೊಟ್ಟಿ ಬಂದಿದ್ನಲ್ಲಿ ನಿಮ್ಮ ಮನೆಗೆ ನೀವು 1 ರೂಪಾಯಿ ಕೊಟ್ಟರು ಓಟ್ ಹಾಕಬೇಕಂದ ಇಲ್ಲ. ರಾಜಕೀಯವಾಗಿ ನಾನು ಯಾವುದನ್ನು ಯಾವುದು ಬಳಸ್ಕೊಂಡೇ ಇಲ್ಲ. ಕ್ರಿಕೆಟ್ ಲೀಗ್ ಆಡ್ತಿದ್ವಿ. ಇವತ್ತು ನೀವು ಯಾರಿಗಾರು ನಮ್ಮ ಒಂದು GCL ಆಡ್ತಕ್ಕಂಥ ಪ್ಲೇಯರಿಗೆ ಒಬ್ರಿಗಾರು ಕೇಳ್ರಿ, ನನ್ನ ಪರವಾಗಿ ಪ್ರಚಾರ ಮಾಡೋಂತ ಏನಾದ್ರು ಕೇಳ್ಕೊಂಡಿದ್ದೇನೆ? ತಿಳ್ಕೊಳ್ಳೋರು ತಿಳ್ಕೊತಾರೆ, ಕೆಲವು ಮಂದಿಗೆ ಇರ್ತೈತಿ. ಮತ್ತೆ ಇವ ಬಂದಪ್ಪ ನೀವು ಹೇಳ್ದಂಗೆ ನ್ಯಾಚುರಲಿ ಬರ್ತೈತಿ. ನಾನು ತಲೆ ಕೆಡಿಸ್ಕೊಳ್ಳಿ, ನನ್ನ ತೀರ್ಮಾನ ನಾನು ಏನು ತೊಗೊಂಡಿದ್ದೀನಿ ಅದು ಈಗಾಗಲೇ ಸ್ಪಷ್ಟ ಮಾಡಿದ್ದೀನಿ, ಪದೇ ಪದೇ ಹೇಳ್ತಕ್ಕಂಥ ಅವಶ್ಯಕತೆ ಇಲ್ಲ. ಬರ್ತಕ್ಕಂಥ ದಿನಮಾನ ನನ್ನ ಕೆಲಸ ನಾನು ಮಾಡ್ತೀನಿ.
ಓಕೆ, ಕೊನೆಯದಾಗಿ ಜನರಿಗೆ ಏನು ಹೇಳಿ?
ನಾನು ಎಲ್ಲ ಜನರಿಗೆ ಕೇಳ್ಕೊಳ್ಳೋದು, ನಾನು ಪ್ರತಿಯೊಂದು ಬಾರಿನೂ ಇಂಥ ಕಾರ್ಯಕ್ರಮಗಳನ್ನು ತಂದಾಗ ಯಾವತ್ತೂ ಕೂಡ ನನಗಿಲ್ಲ ಅಂದಿಲ್ಲ. ಮನುಕುಲಕ್ಕಾಗಿ ಭಿಕ್ಷೆಗೆ ಬಂದಾಗ ಜೋಳಿಗೆ ತುಂಬಿಸಿ ಜನರು ಹೊಟ್ಟೆ ತುಂಬಿಸಿದ್ರು. ಒಂದು ರೊಟ್ಟಿ ಒಂದು ನಾಣ್ಯ ಬಂದಾಗ ನನಗೆ ಬುಟ್ಟಿ ತುಂಬಿಸಿದ್ರು, ನನಗೆ ಹರಿಸಿದ್ರಿ ಒಳ್ಳೇದಾಗಲಿ ಅಂತೇಳಿ. ಅದಾದ ನಂತರ ಈಗ ಮತ್ತೆ ನಾನು ಸಮಾನತೆ ನಡಿಗೆ ಮಾಡಿದೆ ಕಳೆದ ಬಾರಿ, ನನ್ನ ಜೊತೆಗೆ ಹೆಜ್ಜೆ ಹಾಕಿದರು. ಮಂದಿರ ಕಟ್ಟಬೇಕಂತ ತೀರ್ಮಾನ ಮಾಡಿದೆ, 2 ಎಕರೆ ಜಮೀನು ಕೊಟ್ಟರು. ಈಗ 15 ದಿವಸ ಜಾತ್ರೆ ಮಾಡೋದ್ರ ಮೂಲಕ ಇನ್ನೂ ವಿಶಾಲವಾಗಿ ಇದನ್ನು ತಿಳಿಸ್ತಕ್ಕಂಥ ಕೆಲಸ ಬರ್ತಕ್ಕಂಥ ಮುಂದಿನ ವರ್ಷದಲ್ಲಿ ಇದನ್ನು ಅಡಿಗಲ್ಲು ಹಾಕ್ಬೇಕಂತ ಬಿಟ್ಟೆ. ಎಲ್ಲವೂ ನಿಮ್ಮ ಆಶೀರ್ವಾದ ಇದ್ದಾಗ ಮಾತ್ರ ಸಾಧ್ಯ. ಆ ಜನ ಪ್ರೀತಿಯಿಂದ ಕೊಡ್ತಾರಂತಕ್ಕಂಥ ವಿಶ್ವಾಸ ನನಗಿದೆ. ಏನಿವತ್ತು ನಾನು ಸಂಕಲ್ಪ ಮಾಡೇನೆ, ಆ ಸಂಕಲ್ಪಕ್ಕೆ ಅವರ ಆಶೀರ್ವಾದದಿಂದ ಖಂಡಿತವಾಗ್ಲೂ ನಾನೇನು ಅಂದ್ಕೊಂಡಿದ್ದೆ ಅದು ನೆರವೇರುತ್ತೆ ಅಂತೇಳಿ ನನಗೆ ಅನಿಸುತ್ತೆ. ಆ ಜನರ ಕೈ ಜೋಡಿಸಿದಾಗ ಎಲ್ಲವೂ ಕೂಡ ಸಕ್ಸಸ್ ಆಗುತ್ತೆ. ರಾಜಕಾರಣ ಬಿಟ್ಟುಬಿಡಿ, ಸೋಲು ಗೆಲುವು ಇರೋದೇ. ಬಟ್ ಒಳ್ಳೆಯ ಕಾರ್ಯಕ್ಕೆ ಜನರು ನಮ್ಮ ಜೊತೆಗೆ ನಿಂತಾಗ ಖಂಡಿತವಾಗ್ಲೂ ನಾವು ಅಂದ್ಕೊಂಡಿದ್ದು ಸಾಧನೆ ಮಾಡ್ತೀವಿ ಅಂತೇಳಿ ನಾನು ತಿಳ್ಕೊಂಡಿದ್ದೀನಿ.
ಓಕೆ, ಇದುವರೆಗೆ ಅನಿಲ್ ಮೆಣಸಿನಕಾಯಿ ಅವರ ಮಾತುಗಳನ್ನು ಕೇಳಿದಿರಿ. ಸಮಾನತೆಯ ನಡಿಗೆ ಆಯಿತು, ಸಂವಿಧಾನದ ನಡಿಗೆ ಆಯಿತು, ಸಂವಿಧಾನದ ಕಡೆ ಆಯಿತು. ಈಗ ಮತ್ತೊಂದು ಹೊಸ ಚಿಂತನೆ, ಸಮಾನತೆಯ ಜಾತ್ರೆ, ಸಮಾನತೆಯ ಬುತ್ತಿ. ಆ ಬುತ್ತಿಯ ಮೂಲಕ ಹೊಸ ಬದುಕಿನ ಬಿತ್ತುವಂಥ ಕೆಲಸ ಮಾಡ್ತಾ ಇದ್ದಾರೆ. ಅವ್ರದ್ದು ಯಾವಾಗಲೂ ಈಗ ರಾಮ ಮಂದಿರ ಆದ ತಕ್ಷಣವೇ ಹೇಳಿದ್ದಾರೆ, ರಾಮನು ಬೇಕು ಭೀಮನು ಬೇಕು. ಆ ಸಂದೇಶ ಎಲ್ಲಿವರೆಗೂ ಹೋತು ಅಂತ ಕೇಳಿದ್ರೆ ರಾಷ್ಟ್ರ ಮಟ್ಟದಲ್ಲಿ ಅದು ಝೇಂಕರಿಸ್ತು. ರಾಷ್ಟ್ರೀಯ ಎರಡೂ ಪಕ್ಷಗಳು ಅದನ್ನು ಸ್ವೀಕಾರ ಮಾಡಿದರು. ಅವರು ಈಗ ಮಾಡ್ತಾ ಇದ್ದಾರೆ. ಸೊ ಇವರು ಆರಂಭಿಸಿದ್ದದು. ಇವತ್ತು ಯಾವುದೇ ಕಾರಣದಿಂದ ಎಲ್ಲೋ ಅಡೆತಡೆಗಳು, ಅವರಿಗೆ ಕಷ್ಟ ಕಾಲ ಅಥವಾ ಇನ್ಯಾವುದೋ ರಾಜಕೀಯ ಅದು ನಿಂತಿತ್ತು. ಈಗ ಮತ್ತೆ ಅದಕ್ಕೆ ಜೀವ ತುಂಬ್ತಾ ಇದ್ದಾರೆ. ಅದೇ ಸಮಾನತೆಯ ಜಾತ್ರೆ. ಆ ಜಾತ್ರೆಯ ಮೂಲಕ ಹೊಸ ಬದುಕಿನೆಡೆಗೆ ಸಾಗ್ತಾ ಇದ್ದಾರೆ. ಇದರಲ್ಲಿ ಯಾವುದೂ ರಾಜಕೀಯ ಇಲ್ಲ. ನೀವು ತಿಳ್ಕೊಂಡ್ರೆ ನನಗೇನು ಅಭ್ಯಂತರ ಇಲ್ಲ. ನಾನು ಸ್ಪಷ್ಟ ಇದ್ದೀನಿ. ನನ್ನ ಹತ್ರ ಎಲ್ಲವೂ ನೇರವಾದಂಥ ಚಿಂತನೆ ಇದೆ. ಇವತ್ತು ಕಷ್ಟಕಾಲ, ಹಾಗಾಗಿ ನಾವು ಬಂದಿದ್ದೇವೆ. ಯಾವುದೇ ಪ್ರಸಂಗದಗಳು ಕೂಡ ಇವತ್ತು ನಾನು ಅಂದ್ಕೊಂಡಿದ್ದನ್ನು ಸಮಾನತೆಯ ಸಂದೇಶವನ್ನು ನಾನು ತಿಳಿಸ್ತೇನೆ. ಸಂವಿಧಾನದ ಪೀಠಿಕೆಯನ್ನು ಜಾತ್ರೆ ಏನು ರಥದಲ್ಲಿದೆಯಲ್ಲ ದೊಡ್ಡದಾಗಿ ಮಾಡಿ ಹಾಕ್ತಾರೆ. ಮತ್ತು ಎಲ್ಲ ಸಮಾನತೆಯ ಏನು ಸಮಕಾಲೀನರಿದ್ದಾರೆ, BR ಅಂಬೇಡ್ಕರಿಂದ ಹಿಡಿದು ಎಲ್ಲರನ್ನ ಆ ಏನು ರಥದಲ್ಲಿ ಇಟ್ಕೊಳ್ತಾರೆ, ಮೆರವಣಿಗೆ ಮಾಡ್ತಾರೆ. ಅದ್ಭುತ ಸಂದೇಶವನ್ನು ಕೊಡುವಂಥ ವಿಚಾರಕರು, ಚಿಂತಕರು ಬರ್ತಾರೆ. ಸೊ ಹೀಗಾಗಿ ಒಟ್ಟು 15 ದಿನಗಳ ಈ ಉತ್ತಮವಾದಂಥ ಸಂದೇಶ ಏನಿದೆ, ಈ ಜಾತ್ರೆ ಏನಿದೆ, ಯಾತ್ರೆ ಏನಿದೆ, ಸಕ್ಸಸ್ ಆಗಲಿಕ್ಕೆ ಜನ ಕಾರಣ. ಜನ ನನ್ನೊಟ್ಟಿಗಿದ್ದಾರೆ, ಆ ಜನರ ಆಶೀರ್ವಾದ ಇದೆ. ಅದು ಇರುವವರೆಗೆ ನಾನೇನು ಅಂದ್ಕೊಳ್ತೀನೋ, ನಾನೇನು ಸಾರ್ವತ್ರಿಕ ಬದುಕಿನಲ್ಲಿ ಸ್ವಂತಕ್ಕಲ್ಲ, ಸ್ವಾರ್ಥಕ್ಕಲ್ಲ, ಸಮಾಜಕ್ಕಾಗಿ, ಆ ಸಮಾಜ ಬದಲಾವಣೆ ಆಗಬೇಕು ಅನ್ನುವಂಥ ಏನು ಸಮಾನತೆಯ ಜಾತ್ರೆ ಯಶಸ್ವಿ ಆಗತ್ತೆ, ಅದಕ್ಕೆ ಜನರ ಸಹಕಾರ ಬೆಂಬಲ ಸಿಗುತ್ತೆ ಅನ್ನುವಂಥ ಮಾತುಗಳನ್ನು ನಮ್ಮ ಅನಿಲ್ ಮೆಣಸಿನಕಾಯಿ ಹೇಳಿದ್ದಾರೆ. ಅವರಿಗೆ ನಮ್ಮ ಆಸ್ಕ್ ವೀಕ್ಷಕರ ಪರವಾಗಿ ಹೃತ್ಪೂರ್ವಕ ಅಭಿನಂದನೆ ಸರ್. ನಮಸ್ಕಾರ.
Thank you sir.